ಸ್ನೇಹಿತರೆ,
ಮಾಡಿ.
ನಾನು ಪುನೀತ್ ರಾಜ್ಕುಮಾರ್ ಅಭಿಮಾನಿ ಹಾಗೂ ನಮ್ಮ ಮನೋಜ್ ಸರು ಪುನೀತ್ ರಾಜ್ಕುಮಾರ್ ಅಭಿಮಾನಿ. ನಮ್ಮ ವೃದ್ಧಾಶ್ರಮಕ್ಕೆ ಒಂದು ಲೋಡು ಎಮ್ ಸ್ಯಾಂಡನ್ನು ಈ ದಿನ ಕಳಿಸ್ಕೊಟ್ಟಿದ್ದಾರೆ. ಅವರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ದೇವರು ಚೆನ್ನಾಗಿ ಕಾಪಾಡಲಿ. ಇದೇ ಥರ ಅವರು ಕೈಲಾದ ಸೇವನ ಆಶ್ರಮಗಳಿಗೆ ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೂ ನಮ್ಗೆ ಈಗ ಒಂದು ಲೋಡ್ ಎಮ್ ಸ್ಯಾಂಡ್ ಬಂದಿದೆ. ಮುಂದಿನ ದಿನ ನಾನು ಕೆಲಸ ಸ್ಟಾರ್ಟ್ ಮಾಡ್ತೀನಿ. ತಾವುಗಳು ತಮ್ಮ ಕೈಲಾದಂಥ ಸಿಮೆಂಟು, ಎಮ್ ಸ್ಯಾಂಡು ಇದನ್ನು ದಾನಿಗಳು ಸಹಾಯ ಮಾಡಬೇಕು ಅಂತ ನಾನು ಕೇಳ್ಕೊತಾ, ಮನೋಜ್ ಸರ್ ಅವರು ಪ್ರಥಮ ಬಾರಿಗೆ ನಮ್ಗೆ ಎಮ್ ಸ್ಯಾಂಡ್ ಕೊಟ್ಟಿರೋದ್ರಿಂದ ತುಂಬ ಸಂತೋಷ ಆಯ್ತದ. ಅವ್ರು ಮಾತಾಡಬೇಕು ಅಂತ ಏನು ಗೊತ್ತಾಯ್ತಿಲ್ಲ, ಆ ರೀತಿ ಆಗ್ಬಿಟ್ಟದ ನಮ್ಗೆ. ಸದ್ಯದಲ್ಲಿ ಅವ್ರಿಗೆ ಕಳಿಸ್ಕೊಟ್ರೆ ಎಮ್ ಸ್ಯಾಂಡ. ನೆಕ್ಸ್ಟ್ ಬಾರಿ ಅವ್ರವ್ರ ಕೈಲಾದಂಥ ಏನೇನು ಸೇವೆ ಮಾಡಲಿ, ನಮ್ಮ ಆಶ್ರಮ ಜೊತೆಲಿ ಕೈ ಜೋಡಿಸ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ಇವತ್ತು ಇದು ಹದಿನೆಂಟನೇ ವಿಡಿಯೋ. ದಯವಿಟ್ಟು ಸ್ವಲ್ಪ ಮಾನವೀಯತೆ ದೃಷ್ಟಿಯಿಂದ ನಮ್ಮನ್ನು ಸ್ವಲ್ಪ ಗಮನಹರಿಸಿ. ಯಾರಾದರೂ ಕಣ್ಣೀರು ಹಾಕಿದ್ರ ದಿಢೀರ್ ಅಂತ ಅಕೌಂಟ್ ಹಾಕ್ಬಿಡ್ತಿದಾರೆ, ಅವ್ರು ಆರಾಮಾಗಿರ್ತಾರೆ. ನಾನು ಆಶ್ರಮ ಕಟ್ಟಬೇಕು ಅಂತ ಪ್ರತಿ ದಿನ ಪ್ರತಿ ವಿಡಿಯೋಲೂ ಗಾಗರಿತಾ ಇದ್ದೀನಿ. ಆಶ್ರಮಕ್ಕಾಗಿ ಹೋರಾಟ ಮಾಡ್ತಾನೆ ಬಂದಿದ್ದೀನಿ, ಆದರೂ ಆಯ್ತಾ ಇಲ್ಲ. ನೋಡಿ, ದ ಅದ್ದಿ ತೋರ್ಸಿದ್ನ ಒಂದ್ ವರ್ಷ ಆಯ್ತು, ದಿಂಡ್ ಕೆಡ್ಸಿದ್ನ ಒಂದ್ ವರ್ಷ ಆಯ್ತು, ಚಗರೆಲ್ಲ ಬೆಳೀತಾ ಹೋದ. ದಯವಿಟ್ಟು ನಮ್ಮ ಮೇಲೆ ಗಮನ ಹರಿಸಿ ಪ್ಲೀಸ್. ಎಂತ ಶ್ರೀಮಂತನಾಗಿರ್ಲಿ, ಚಿನ್ನ ತಟ್ಟಲ್ಲಿ ಊಟ ಮಾಡ್ಲಿ, ಆದ್ರೂ ಅವ್ನ್ ಸಾಯ್ಬೇಕು. ಭಿಕ್ಷುಕ ಭಿಕ್ಷ ಬೇಡ್ಕೊಂಡು ಊಟ ಮಾಡ್ಕೊಂತ ಇರ್ಲಿ, ಅವನು ಸಾಯ್ನೇಬೇಕು. ಬ್ರಹ್ಮ ಯಾರನ್ನೂ ಬಿಡಲ್ಲ. ಅದಕ್ಕೆ ನಾನು ಒಂದ್ ಒಳ್ಳೆ ಕೆಲಸ ಮಾಡಿ ಸಾಯ್ಬೇಕು ಅಂತ ಇದ್ದೀನಿ. ದಯವಿಟ್ಟು ನನ್ಗೆ ಸಹಕಾರ ಸಹಾಯ ಮಾಡಿ. ತಾವು ಆಶ್ರಮ ಬಂದ್ ನೋಡ್ಬಿಟ್ಟು ಕಟ್ಸ್ಕೊಡಿ. ಇಲ್ಲ ಅಂತಂದ್ರ ನಾನು PhonePe number, scanner, account number ಎಲ್ಲ ಹಾಕಿರ್ತೀನಿ, ದಯವಿಟ್ಟು ಹಾಕಿ. ಹದಿನೈದು ಲಕ್ಷ ರೂಪಾಯಿ ದುಡ್ಡು ಬೇಕಿದ್ಕ ದಯವಿಟ್ಟು ಸಹಾಯ ಮಾಡಿ, ಸಹಕಾರ ಮಾಡಿ. ನಿಮ್ಮಿಂದ ಒಂದ್ ನಾಲ್ಕು ಜನ ನಿರ್ಗತಿಕರು, ಅಂಗವಿಕಲರು, ವೃದ್ಧರು ಸಾಕ ಅವಕಾಶ ಮಾಡ್ಕೊಡಿ. ಕರ್ನಾಟಕ ಜನತೆ ಸತಿ ನಂಬಿನಿ, ಈ ವಿಡಿಯೋಸ್ ನೋಡಿ ಶೇರ್ ಮಾಡಿ, ಆದಷ್ಟು ಎಲ್ರಿಗೂ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ತಲುಪ್ಲಿ. ಈ ವಿಡಿಯೋ ಶೇರ್ ಮಾಡಿದಷ್ಟು ಎಲ್ರಿಗೂ ತಲುಪೋರು. ಯಾರು ಒಬ್ರು ಹಾಕಿ ಹಾಕ್ತಾರ. ಕೊನ ಕೊನಲ್ಲಿ ನೀವಾರ ಹಾಕಿ ನಮ್ಗೆ ಸಹಾಯ ಮಾಡಿ, ಸಹಕಾರ ಮಾಡಿ ಅಂತ ಮತ್ತೊಮ್ಮೆ ಕೈ ಮುಗಿತಾ ಈ ವಿಡಿಯೋ ಹದಿನೆಂಟನೇದು. ದಯವಿಟ್ಟು ನನಗೆ ಸಹಕಾರ ಮಾಡಿ. ಯಾರಾದ್ರೂ ಒಬ್ರು ಪುಣ್ಯಾತ್ಮರು ಬಂದೇ ಬತ್ತರ ಕಟ್ಸ್ಕೊಡಕಂತ ನಂಗೆ ನಂಬಿಕೆ ಅದ. ರಾಘವೇಂದ್ರ ಸ್ವಾಮಿ ಆಣಿಗೂ ಈ ಆಶ್ರಮ ಕಟ್ಟೇ ಕಟ್ತೀನಿ ಅಂತ ನಂಬಿಕೆ ನನ್ಗದ. ದಯವಿಟ್ಟು ಸಹಕಾರ ಮಾಡಿ, ಸಹಾಯ ಮಾಡಿ. ಈ ವಿಡಿಯೋನ ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ಯಾರಾದ್ರೂ ಒಬ್ರು ಬರ್ಲಿ, ಬಂದು ಆಶ್ರಮ ಕಟ್ಕೊಳ್ಳಿ ಅಂತ ತಾನು ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ನಮ್ಗೆ ಸಹಾಯ ಮಾಡಿ.